ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಇವತ್ತಿನ ದಿನ ಆರನೇ ದಿನ ಕಾತ್ಯಾಯನಿ. ಕಾತ್ಯಾಯನಾಯ ವಿದ್ಮಹಿ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ದೇವಿಯನ್ನು ನಾವು ದಕ್ಷಿಣ ಭಾರತದಲ್ಲಿ ಮಹಾಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ. ಈ ದೇವಿಯನ್ನು ಪೂಜೆ ಮಾಡಿದ್ರೆ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾವ್ಯಾವ ಹೆಣ್ಣು ಮಕ್ಕಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇದೆಯೋ ಅಥವಾ ಮಂಡಿ ನೋವು, ಬೆನ್ನೋವು, ಸೊಂಟ ನೋವು ಈ ರೀತಿ ಯಾವುದೇ ನೋವುಗಳಿದ್ದರೂ ಕೂಡ ಈ ದೇವಿ ಪೂಜೆ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ದೇವಿಯನ್ನು ಹೇಗೆ ಪೂಜೆ ಮಾಡಬೇಕು ಅಂತ ಅಂದರೆ, ಈ ದೇವಿಗೆ ನಾವು ಕಮಲದ ಪುಷ್ಪಗಳನ್ನು ಅರ್ಪಿಸಿ ಹಾಗೆ ಇನ್ನಿತರ ನಾನಾ ವಿಧದ ಪುಷ್ಪಗಳನ್ನು ಅರ್ಪಿಸಿ ಪೂಜೆ ಮಾಡ್ಬೋದು. ಹಾಗೆ ಬಿಲ್ವಪತ್ರೆಯನ್ನು ಹಾಕಿ ಪೂಜೆ ಮಾಡಬೇಕು. ಅದೇ ರೀತಿಯಾಗಿ ನಾವು ಹಸಿರು ಬಣ್ಣದ ಸೀರೆಯನ್ನು ಉಟ್ಟಿ ಇಲ್ಲ ಹಸಿರು ಬಣ್ಣದ ಒಂದು ವಸ್ತ್ರವನ್ನು ಧಾರಣೆ ಮಾಡಿ ಪೂಜೆ ಮಾಡೋದು. ಈ ದೇವಿಯನ್ನು ಪೂಜೆ ಮಾಡಿದ್ರೆ ಕೇತು ದೋಷ ನಿವಾರಣೆ ಆಗತ್ತೆ. ರಾಹು ಕೇತು ದೋಷ ಅಂತ ಹೇಳ್ತೀವಲ್ಲ, ಹಿಂದೆ ರಾಹು ದೋಷ ನಿವಾರಣೆಗೆ ಹೇಳಿದ್ವಿ. ಈ ದೇವಿಯನ್ನು ಪೂಜೆ ಮಾಡಿದ್ರೆ ಕೇತು ದೋಷ ನಿವಾರಣೆ ಆಗುತ್ತೆ. ಈ ದೇವಿಯನ್ನು ಪೂಜೆ ಮಾಡಿದ್ರೆ ಮುಕ್ತಿ ಸಿಗುತ್ತೆ. ಮುಕ್ತಿ ಅಂತ ಅಂದರೆ ಏನಪ್ಪ ಅಂದರೆ, ಯಾವುದೋ ಒಂದು ಕೆಲಸದಿಂದ ಮುಕ್ತಿ ಸಿಗಬೇಕಾಗತ್ತೆ, ಯಾವುದೋ ಒಂದು ಕಾರ್ಯದಿಂದ ಅದು ತುಂಬ ನಿಮಗೆ ಕಷ್ಟ ಆಗ್ತಾ ಇರತ್ತೆ, ನೀವು ಅದರಿಂದ ಹೊರಗೆ ಬರಬೇಕಾಗತ್ತೆ, ಆ ಒಂದು ಸಂದರ್ಭದಿಂದ ಹೊರಗೆ ಬರಬೇಕಾಗತ್ತೆ. ಈ ರೀತಿ ಯಾವುದೇ ಇದ್ದರೂ ಕೂಡ ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಅದರಿಂದ ವಿಮುಕ್ತಿ ಸಿಗುತ್ತೆ. ಇನ್ನು ಈ ದೇವಿಗೆ ಯಾವ ನೈವೇದ್ಯ ಮಾಡಬೇಕು ಅಂತ ನಾನು ಈ ಸತಿ ತಿಳಿಸ್ಕೊಡ್ತೀನಿ. ಹಾಗೇನೆ ಕಾತ್ಯಾಯನಿ ದೇವಿ ಅಂದರೆ ಸ್ವಯಂ ದುರ್ಗಾ, ಅಷ್ಟಾದಶಭುಜ ದುರ್ಗಾ ಮಹಾಲಕ್ಷ್ಮಿ ಅಂತ ಕರಿತೀವಿ. ದುರ್ಗಾ ಲಕ್ಷ್ಮಿ ಅಂತಲೇ ಹೇಳಬೇಕು. ಈ ದುರ್ಗೆ ಯಾವತ್ತೂ ನಿಂತಿರ್ತಾಳೆ, ನಿಂತಿರೋಳೆ ದುರ್ಗಾದೇವಿ. ಎಂಟು ಕೈಗಳನ್ನು ಹೊಂದಿರತಕ್ಕಂತಹ ಈ ದುರ್ಗಾ ಪರಮೇಶ್ವರಿ ಸಿಂಹವಾಹನವಾಗಿ ಇರ್ತಾಳೆ. ಯಾವುದೇ ಕಾರಣಕ್ಕೂ ನಾವು ಹುಲಿಯ ವಾಹನ ಇರುವಂತಹ ದೇವಿ ಚಿತ್ರಪಟನವನ್ನು ನಾವು ಮನೆಯಲ್ಲಿ ಇಟ್ಕೋಬಾರ್ದು. ಆದಷ್ಟು ಸಿಂಹವಾಹನ ಇದ್ದರೆ ತೊಂದರೆ ಇಲ್ಲ. ಹುಲಿ ವಾಹನ ಇದ್ದು ನಾವು ಆ ಚಿತ್ರಪಟನ ಇಟ್ಟು ಪೂಜೆ ಮಾಡಿದ್ರೆ ಮನೆಯಲ್ಲಿ ಘರ್ಷಣೆ ಆಗೋದು ಹೆಚ್ಚಾಗತ್ತೆ. ಇನ್ನು ಬೆಂಗಳೂರಲ್ಲಿ ಯಾರ್ಯಾರು ಇರ್ತೀರೋ ಅವರೆಲ್ಲರಿಗೂ ಗೊತ್ತಿರಬಹುದು ಅನಿಸುತ್ತೆ, ವಿದ್ಯಾರಾಣಿಪುರದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಕಾಳಿಕಾ ದುರ್ಗಾ ಪರಮೇಶ್ವರಿ ಅಂತ. ಆ ದೇವಿಯ ದೇವಸ್ಥಾನಕ್ಕೆ ಹೋದವ್ರಿಗೆ ಎಲ್ಲವೂ ಒಳ್ಳೆಯದಾಗತ್ತೆ. ಈ ದುರ್ಗಾ ದೇವಿಗೆ ತುಂಬ ವಿಶೇಷ ಏನಪ್ಪ ಅಂದರೆ ಈ ನಿಂಬೆಹಣ್ಣು ದೀಪ. ಆಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ರಾವು ಕಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದು ಅಂತ. ರಾವು ಕಾಲದಲ್ಲಿ ಹೋಗಿ ನೀವು ನಿಂಬೆಹಣ್ಣಿನ ಹಾರ ಆಗಿರ್ಬೋದು, ನಿಂಬೆಹಣ್ಣು ದೀಪ ಆಗಿರ್ಬೋದು, ಅದನ್ನು ಹಚ್ಚೋದ್ರಿಂದ ದುರ್ಗಾದೇವಿ ನಿಮಗೆ ಸದಾಕಾಲ ನೀವು ಅಂದ್ಕೊಂಡಿರುವಂಥ ಎಲ್ಲ ಕಾರ್ಯವನ್ನು ಸಿದ್ಧಿ ಮಾಡ್ತಾಳೆ.
ಹಾಗೆ ನಾವು ನೋಡ್ತಾ ಇದ್ದೀವಲ್ವ, ನಮ್ಮ ಮನೆಯಲ್ಲಿ ಶಾಕಂಬರಿ ಅಲಂಕಾರವನ್ನು ಮಾಡಿದ್ದೀವಿ. ಶಾಕಂಬರಿ ಅಂತ ಅಂದರೆ ಯಾರು? ಬನಶಂಕರಿ ದೇವಿ. ಬನಶಂಕರಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಬೆಂಗಳೂರಲ್ಲಿರುವಂಥವ್ರಿಗೆ ಬನಶಂಕರಿ ದೇವಸ್ಥಾನ ತುಂಬ ಪ್ರಸಿದ್ಧವಾದಂಥ ದೇವಾಲಯ. ಅಲ್ಲೂ ಕೂಡ ಸುಮಾರು ಜನ ನಿಂಬೆಹಣ್ಣು ದೀಪ ಹಚ್ಚೋಕೆ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರಗಳು ತುಂಬ ಜನ ಬರ್ತಾರೆ. ಹಾಗೆ ಈ ದೇವಿಗೆ ಯಾವ ನೈವೇದ್ಯ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಈ ದೇವಿಗೆ ಕಾಯಿ ಬೆಲ್ಲ ಹಾಕಿ ಆ ಹೂರ್ಣವನ್ನು ನೈವೇದ್ಯ ಮಾಡಬೇಕು. ಆದರೆ ನಾವು ಇಲ್ಲಿ ಅದೇ ರೀತಿಯಾಗಿ ನೈವೇದ್ಯ ಮಾಡೋದು ಬೇಡ ಅಂತ ವಿಭಿನ್ನ ರೀತಿಲಿ ತೋರಿಸ್ತಾ ಇದ್ದೀವಿ. ಈಗ ನಾವು ಪಾತ್ರೆಗೆ ಅಕ್ಕಿ ಹಿಟ್ಟು ಎರಡು ಸ್ಪೂನು, ಹಾಗೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು, ಒಂದು ಒಂದು ಕಾಲಷ್ಟು ಸ್ಪೂನಷ್ಟು ನೀವು ಮೈದಾ ಹಿಟ್ಟು ಹಾಕೊಬೋದು. ಗೋಧಿ ಹಿಟ್ಟು ಕೂಡ ನೀವು ಹಾಕೊಬೋದು. ಹಾಗೆ ಉಪ್ಪು, ಉಪ್ಪನ್ನು ಯಾಕೆ ಹಾಕೊಬೇಕಂದ್ರೆ ಯಾವುದೇ ಸಿಹಿ ಪದಾರ್ಥಗಳಿಗೆ ಉಪ್ಪು ಹಾಕ್ಕೊಂಡ್ರೆ ರುಚಿ. ಹಾಗೆ ನೀವು ನೀರು ಹಾಕ್ಕೊಂಡು ನಿಮ್ಮ ಒಂದು ಕನ್ಸಿಸ್ಟೆನ್ಸಿ ಅಂತ ಅಂದರೆ ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುಗೂ ಬೇಡ, ನೀ ಮೀಡಿಯಮ್ ಆಗಿ ಕಲಿಸ್ಕೊಬೇಕು. ಯಾಕಂದರೆ ನಾವು ಹೂರ್ಣ ಮಾಡ್ಕೊಳ್ತೀವಲ್ಲ, ಅದನ್ನು ಇದರಲ್ಲಿ ಅದ್ದಿ ಬಿಡಬೇಕಾಗತ್ತೆ. ನಾವು ಇದನ್ನು ಸ್ಪೂನಲ್ಲಿ ಕಲಿಸ್ಕೊಳ್ಳೋದಾದರೂ ಕಲಿಸ್ಕೊಬೋದು, ಇಲ್ಲ ಕೈಯಾದರೂ ನಾವು ಉಪಯೋಗಿಸಿ ಕಲಿಸ್ಬೋದು. ಸುಲಭವಾಗಿ ಇದನ್ನು ಮಾಡ್ಕೊಂಬಿಡ್ಬೋದು, ತುಂಬ ಸಮಯ ಕೂಡ ಹಿಡಿಯೋದಿಲ್ಲ. ಹಿಟ್ಟು ಕಲಿಸ್ಬೇಕಾದ್ರೆ ಯಾವುದೇ ರೀತಿ ಗಂಟನ್ನು ಇರದೇ ಇರೋ ಹಂಗೆ ನೋಡ್ಕೊಳ್ಳಿ. ಈ ಸ್ಪೂನಲ್ಲಾದರೆ ಈ ರೀತಿ ಒಡ್ಕೊಬೋದು, ಕೈಯಲ್ಲೂ ಕೂಡ ನಾವು ಇದೇ ರೀತಿ ಒಡ್ಕೊಂಡು ಗಂಟಿಲ್ದಂಗೆ ಕಲಿಸ್ಕೊಬೇಕಾಗತ್ತೆ. ನೋಡ್ಕೊಳ್ತಾ ಹೋಗಿ. ನೀರು ಬೇಕಾದರೆ ನಾವು ನೀರನ್ನು ಮತ್ತೆ ಹಾಕ್ಕೊಬೇಕು. ನನಗೆ ಇಲ್ಲಿ ನೀರು ಬೇಕು ಅನಿಸ್ತಾ ಇದೆ, ಸೊ ಅದಕ್ಕೆ ನಾವು ಮತ್ತೆ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ತುಂಬ ಗಟ್ಟಿಯಾಗಿ ಮಾಡಿದ್ರೆ ಅದು ಸರಿ ಹೋಗೋದಿಲ್ಲ, ನಾವು ಸ್ವಲ್ಪ ತೆಳುವಾಗಿ ಇರಬೇಕು. ದೋಸೆ ಹಿಟ್ಟಷ್ಟು ಅದಕ್ಕೆ ಇದ್ದರೆ ಸಾಕು. ನೋಡಿ, ಈ ರೀತಿ ಅದಕ್ಕೆ ಬಂದರೆ ಸಾಕಾಗತ್ತೆ. ಈಗ ನಾವು ಇದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಬೆಲ್ಲ ಒಂದು ಕಪ್ಪು, ಹಾಗೆ ತೆಂಗಿನ ತುರಿ ಒಂದು ಕಪ್ಪು, ಹಾಗೆ ಏಲಕ್ಕಿ ಪುಡಿ. ಈಗ ಒಂದು ಪಾತ್ರೆಗೆ ನಾವು ಬೆಲ್ಲನ ಹಾಕ್ಕೊಂಡು ಪಾಕ ಮಾಡ್ಕೊಳ್ಬೇಕಾಗತ್ತೆ. ಪಾಕಕ್ಕೆ ಒಂದು ಸ್ಪೂನಷ್ಟು ನಾವು ನೀರು ಹಾಕ್ಕೊಂಡ್ರೆ ಸಾಕು, ಅದೇ ಕರಿಗೆ ನಮಗೆ ಪಾಕ ಸಿದ್ಧ ಆಗುತ್ತೆ. ಸೊ ಅದರಿಂದ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ತೋರಿಸಿದ್ದೀನಲ್ವ, ಇಷ್ಟೇ ನೀರಲ್ಲಿ ಪಾಕ ಆಗಿಬಿಡತ್ತೆ. ಈ ರೀತಿ ಬೆಲ್ಲದ ಪಾಕನ ಬೆಲ್ಲ ಎಲ್ಲ ಕರಗೋವರೆಗೂ ಈ ರೀತಿ ಪಾಕನ ಸಿದ್ಧತೆ ಮಾಡ್ಕೊಳ್ಬೇಕು. ಇದೆಲ್ಲ ಆದಮೇಲೆ ನಾವು ಇದಕ್ಕೆ ಕಾಯಿ ತುರಿ ಹಾಕಬೇಕಾಗತ್ತೆ. ಇದು ಈ ರೀತಿ ಗಟ್ಟಿಯಾಗಿ ಇರಬಾರ್ದು, ತುಂಬ ತೆಳು ಆಗಬೇಕು. ಅದಕ್ಕೆ ಬೆಲ್ಲ ಎಲ್ಲ ನೋಡಿ ಗಟ್ಟಿ ಗಟ್ಟಿ ಇದೆ, ಅದನ್ನೆಲ್ಲ ಒಡ್ಕೊಳ್ತಾ ಇದ್ದೀವಿ ಇವಾಗ. ಈ ಬೆಲ್ಲ ನೋಡಿ ಈ ರೀತಿಯಾಗಿ ತೆಳ್ಳಗಾಗಬೇಕು. ಈ ತೆಳ್ಳಗಾದ ಮೇಲೆ ನಾವು ಇದಕ್ಕೆ ಕಾಯಿ ತುರಿಯನ್ನು ಹಾಕಬೇಕು. ಈಗ ನಾನು ಕಾಯಿ ತುರಿಯನ್ನು ಹಾಕ್ತಾ ಇದ್ದೀವಿ. ಕಾಯಿ ತುರಿ ಹಾಕಿ ಇದನ್ನು ಲೋ ಫ್ಲೇಮಲ್ಲಿ ನೀವು ಹುರಿಬೇಕಾಗತ್ತೆ. ತುಂಬ ಹೈ ಫ್ಲೇಮು ಇಡಬಾರ್ದು. ಲೋ ಫ್ಲೇಮಲ್ಲಿ ಫಸ್ಟು ಹುರ್ಕೊಂಡು ಆಮೇಲೆ ಹೈ ಫ್ಲೇಮಲ್ಲಿ ಆ ಒಂದು ನೀರು ಇಂಗೋವರೆಗೂ ನಾವು ಹುರಿಬೇಕಾಗತ್ತೆ. ಈ ಬೆಲ್ಲದ ಹೂರಣ ಏನಿದೆಯೋ ಗಟ್ಟಿಯಾಗಿ ಆಗಬೇಕು ನಮಗೆ, ತುಂಬ ತೆಳ್ಳಗೂ ಇರಬಾರ್ದು. ಈಗ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀವಿ. ಏನಕ್ಕೆ ಅರಿಶಿನ ಹಾಕ್ತಾಯಿದ್ದೀವಿ ಅಂದರೆ, ಆ ಒಂದು ದುರ್ಗೆಗೆ ಅರಿಶಿನ ಅಂದರೆ ಬಹಳ ಪ್ರೀತಿ, ಆದ್ದರಿಂದ ಅರಿಶಿನ ಹಾಕ್ತಾ ಇದ್ದೀವಿ. ಈ ನೀರಿನ ಅಂಶ ಎಲ್ಲ ಹಿಂಗೋವರೆಗೂ ನಾವು ಹುರ್ಕೊಂಡು ಈ ರೀತಿ ಗಟ್ಟಿಯಾಗಿ ಈ ಒಂದು ಹೂರಣ ರೆಡಿ ಆಗಬೇಕು. ಹೂರಣ ರೆಡಿ ಆದಮೇಲೆ ಕೊನೆಯಲ್ಲಿ ನಾವು ಈ ಒಂದು ಏಲಕ್ಕಿ ಪುಡಿಯನ್ನು ಬೆರೆಸ್ತಾ ಇದ್ದೀವಿ. ಕೊನೆಯಲ್ಲಿ ಏಲಕ್ಕಿ ಪುಡಿ ಬೆರೆಸಿದ ಮೇಲೆ ನೋಡಿ ಈ ರೀತಿ ಆಗಿದೆ. ಹೂರಣ ಎಲ್ಲ ನೀರು ಬಿಟ್ಕೊಂಡು ಗಟ್ಟಿಯಾಗಿದೆ. ಈ ಗಟ್ಟಿಯಾಗಿರೋ ಹೂರಣನ ಪುಟ್ಟು ಪುಟ್ಟು ಉಂಡೆ ರೀತಿ ನಾವು ಇವಾಗ ಮಾಡ್ಕೊಳ್ಳೋಣ. ಪುಟ್ಟು ಪುಟ್ಟು ಉಂಡೆ ರೀತಿ ಈ ರೀತಿ ಮಾಡಿಕೊಂಡು ನಾವು ಇವಾಗ ಆ ಕಲಸ್ಕೊಂಡು ಇಟ್ಕೊಂಡಿದ್ವಲ್ವ, ಅದರಲ್ಲಿ ನಾವು ಅದ್ದಿ ನಾವು ಎಣ್ಣೆಗೆ ಬಿಡಬೇಕಾಗತ್ತೆ. ಎಣ್ಣೆನ ಕಾಯಕ್ಕಿಟ್ಕೊಂಡು ನಾವು ಯಾವುದೇ ರೀತಿ ಬಳಸಿರೋ ಎಣ್ಣೆನ ಉಪಯೋಗಿಸೋದು ಬೇಡ. ಈ ಸ್ಪೂನಲ್ಲೇ ಹಾಕೋದು ತುಂಬ ಉತ್ತಮ. ಯಾಕಂದರೆ ಕೈಯಲ್ಲಿ ಹಾಕಬೇಕಾದ್ರೆ ಬಿಟ್ಕೊಂಡ್ರೆ ಕಷ್ಟ ಆಗುತ್ತೆ, ಇಲ್ಲ ಆ ಹಿಟ್ಟೆಲ್ಲ ಹೂರ್ಣ ಆಗಿಬಿಡ್ಬೋದು. ಆದ್ದರಿಂದ ಸ್ಪೂನಲ್ಲೇ ಹಾಕಂಗಿದ್ರೆ ಹಾಕಿ, ಕೈಯಲ್ಲಿ ನಿಮಗೆ ಹಾಕಕ್ಕೆ ಬರುತ್ತೆ ಅಂದರೆ ಕೈಯಲ್ಲೂ ಕೂಡ ನೀವು ಬಳಸಿ ಹಾಕ್ಬೋದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ತಾ ಇದ್ದರೆ ಬೇಗ ಬೇಯುತ್ತೆ. ಆದರೆ ಎಣ್ಣೆ ಮುಂಚೆನೇ ಕಾದಿದ್ದರೆ ಇನ್ನೂ ಬೇಗ ಆಗಿಬಿಡುತ್ತೆ. ನೀವು ಹೇಗೆ ಇದು ಆಗಿದೆ ಅಂತ ಗೊತ್ತಾಗತ್ತಂದರೆ ಈ ರೀತಿ ಗುಳ್ಳೆಗಳು ಬರ್ತಾ ಇದೆಯಲ್ಲ, ಇದೆಲ್ಲ ಕಡಿಮೆ ಆಗಬೇಕು. ಇದು ಕಡಿಮೆ ಆದರೆ ಬೇಗ ಆಗಿದೆ ಅಂತ ಅರ್ಥ. ಈಗ ನೋಡಿ ಎಲ್ಲ ಆಗಿದೆ ಆಲ್ಮೋಸ್ಟು. ಈಗ ಒಂದು ಭಾಗ ಬೆಂದಿದೆ, ಇನ್ನೊಂದು ಭಾಗಕ್ಕೂ ತಿರುವು ಹಾಕ್ಕೊಂಡು ನಾವು ಬೇಯಿಸ್ಕೊಬೇಕು. ತುಂಬ ಕಪ್ಪಗೂ ಮಾಡೋಕ್ಕೆ ಹೋಗಬೇಡಿ, ತುಂಬ ಲೈಟಾಗೂ ಇರಬಾರ್ದು. ಮೀಡಿಯಮ್ ಆಗಿ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ದೇವರಿಗೆ ಹಾಗೆ ಹೂರಣ ಕೂಡ ನೈವೇದ್ಯ ಮಾಡ್ಬೋದು. ಆದರೆ ಈ ರೀತಿಯಾಗಿ ಮಾಡಿದ್ರೆ ಒಂದು ರುಚಿಯಾಗೂ ಇರುತ್ತೆ, ಒಂದು ಹೊಸತನ ಕೂಡ ಹೌದು. ಎಲ್ಲ ರೆಡಿಯಾಗಿದ್ದರೆ ಹತ್ತು ಹದಿನೈದು ನಿಮಿಷದಲ್ಲಿ ಈ ನೈವೇದ್ಯ ಸಿದ್ಧ ಆಗಿಬಿಡುತ್ತೆ. ಎಲ್ಲ ಆಗಿದೆ. ಇದನ್ನು ತೆಗೆದು ದೇವಿ ನೈವೇದ್ಯಕ್ಕೆ ಇವಾಗ ಇಡೋಣ. ಕಾಯಿ, ಬೆಲ್ಲ, ಏಲಕ್ಕಿ ಪುಡಿ ಹಾಕಿ ಮಾಡಿರುವಂತಹ ಸಿಹಿ ಬೋಂಡ ಅಂತಲೇ ಕರಿಬೋದು. ಈ ಒಂದು ಹೂರ್ಣನ ಇಟ್ ಕೂಡ ಇಡ್ಬೋದು, ಈ ರೀತಿ ಬೋಂಡ ರೀತಿ ಮಾಡಿ ಕೂಡ ನೀವು ಇಡಬಹುದು. ನೋಡಿದ್ರಲ್ಲ ದೇವಿ ಪೂಜೆ ಹೇಗೆ ಮಾಡಬೇಕು, ಹಾಗೆ ದೇವಿ ನೈವೇದ್ಯ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡ್ರಿ. ಮುಂದಿನ ಭಾಗದಲ್ಲಿ ಮುಂದಿನ ದೇವಿಯ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನೀವು ಏನು ಮಾಡಬೇಕು ಗೊತ್ತಲ್ವಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.